ಯಾರ ಬಂದ್ರೆ ಕಡಿಯೋದಿಲ್ಲ.
ಯಪ್ಪ, ಸೇಮ್ ಹಂಗೆ ಕಾಣತ್ತೆ. ಹೋಗಿ ಫೋಟೋ ತೆಗಿಯಂತೀರಿ.
ನಮ್ಮ ಕಾಕ ಟಿಕ್ಲಿ ದೊಡ್ಡ ದೊಡ್ಡ ಟಿಕ್ಲಿ ಇರ್ತಾವಲ್ರಿ, ಯಾವ ತಕ್ಲಾಕತ್ತ ನೋಡ್ರಿ.
ನಾಯಿ ಕರ್ಕೊಂಡಾಗ.
ಮೈಯೆಲ್ಲ ಕೂದಲ ಹಚ್ಕೊಳಕ್ ಸಣ್ಣ ಬಿಸಿಲಿಗೆ 5 ನಿಮಿಷ ನಿಂದ್ರಲ್ಲ.
ಇಲ್ಲಿ ನೋಡ್ರಿ, ಮುಂದಕ್ಕೆ ಇಷ್ಟು, ಹಿಂದೆ ನೋಡ್ರಿ ಇಷ್ಟು. ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ಇಲ್ಲಿ ನೋಡ್ರಿ, ಎಲ್ಲಿಗೆ ಹೊಂಟ್ನಿ ಅಂದ್ರೆ ನಾನು ಬಜಾರ್ಗೆ ಹೊಂಟ್ನಿ. ಯಾಕಂದ್ರೆ ಇವಾಗ ತಿರ್ಣಿಕ್ ಈಗ ನಾಳೆಗೆ ವೀಡಿಯೋ ಮಾಡೋದು ಪವಿಂದು. ಇವು ಜಿಮ್ಕಿ ಮಸ್ತಾವ, ಒರಿಜಿನಲ್ ಕಂಡಂಗೆ ಆಯ್ತು ಬಂಗಾರು. ಆದ್ರೆ ಇದು ಕೊಳಿವಿ ಯಾವಲ್ಲ, ಕಿವಿಯಾಗ ಹೋಗಲ್ಲ ನೋಡ್ರಿ. ಈಗ ಕೊಳಿವಿ ದಪ್ಪದ ಇದು, ಸಣ್ಣ ಕವಳಿ ಇರ್ಬೇಕು ಇದಕ್ಕೆ. ಅದ್ರ ಸಲಾಗ ಸಣ್ಣ ತರ್ಲತ್ತೀನಿ ಸ್ವಲ್ಪ. ಮತ್ತೆ ಇದೊಂದು ಬಿ ಮಾಡಕ್ ಕುಂತೀವಿ ನೋಡ್ರಿ. ಈಗ ಪವಿಂದ್ ಮಾಡ್ಲತ್ತೀವಿ. ಇದು ಆಕೆ ಆಡ್ತಾಳಲ್ಲ ಯಜಮಾನ್ ಯಜಮಾನ್, ನಾಳೆಗೆ ನಾಡ್ದ ಮಾಡ್ತೀವಿ. ಈಗ ಇದು ಕೊಳ್ಳಂದ ಅದಲ್ಲ, ನಾ ಪೇಪರ್ಲಿಂದ ಮಾಡ್ತೀನಿ ನೋಡ್ರಿ. ಇದೊಂದು ಮತ್ತು ಟೊಂಕ ಕಟ್ಟಿಗೆ ಅದೊಂದು. ಓ ಪ್ಲಾಸ್ಟಿಕ್ ಹೋಗಿ ಕೇಳ್ಬೇಕು, ಸಿಕ್ಕರೆ ತಗೋಬೇಕು. ಪೇಪರ್ ಅದು ವೈಟ್ ಪೇಪರ್ ಇರ್ತದಲ್ಲ ದೊಡ್ಡ, ಅದೊಂದು ಹತ್ತು ಒಂದು ಕೇಸಿಂದ ಅದ್ರಲಿಂತ ರೆಡಿ ಮಾಡ್ತೀನಿ ನೋಡ್ರಿ. ಸಂಡೇ ದಿನ ಬರಬಾರ್ದು ಮೀನು, ಯಾಕಂದ್ರೆ ಫಸ್ಟ್ ವಿಡಿಯೋ ಮಾಡೋದು ಸಂಡೇ. ನೋಡ್ರಿ, ಸಿಕ್ಕಿತ್ತು ನೋಡ್ರಿ. ಈಗ ನಾ ಪೇಪರ್ಲಿಂದ ಮಾಡ್ಬೇಕಂದೆ, ಆದ್ರೆ ದುಕಾನ್ದಾಗ ಸಿಕ್ಕಿತ್ತು. ಎಷ್ಟಂದ್ರೆ 100 ರೂಪಾಯಿ ಕೊಟ್ಟು ತಂದಿ ನೋಡ್ರಿ. ಈಗ ಲಕ್ಷ್ಮಿ ಅದ ನೋಡ್ರಿ, ಇದನ್ನ ಲಕ್ಷ್ಮಿ ಮೂರ್ತಿ ಇದು. ಇವು ಮನೆಗಿದ್ದವು, ಜಾತ್ರೆಗೆ ತಂದಿದ್ದು. ಇದು ಅವತ್ತು ತಂದಿದ್ದೆ ನೋಡ್ರಿ. ಇದು ಅದಲ್ಲ, ಇದ್ರಾಗ ಒಂದು ಆಗ್ತಿತ್ತು ಅದು. ಇವು ಇದ್ರಾಗ ಇಲ್ಲ, ಎರಡು ಎರಡು ಆಗ್ತಿತ್ತು ಇದ್ರಾಗ. ನಾ ಒಂದು ಅಂತೀನಿ ನೋಡಿ. ಈಗ ಇದು ಒಂದು ಪೀಸ್ ಅದಲ್ಲ, ಒಂದು ಪೀಸ್ನಾಗ ಎರಡು ಆಗ್ತಿದ್ವು, ಹಂಗಿದ್ವು ಸಣ್ಣ. ಇದು ಫುಲ್ಲು ಏಳಿ ಮಾಡಿಸಿದಂಗೆ ಅದ ನೋಡ್ರಿ. ಇದು ನೋಡ್ರಿ, Same to same ditto ditto ಇದೆ. ಹೆಂಗನ್ ಚಲೋ ಐತೆ ಸಿಕ್ಕಿತ್ತು. ಈಗ ಸಂಡೇ ದಿನ ಪವಿಗೆ ವಿಡಿಯೋ ಮಾಡಿ ಪ್ರೈಸ್ ತೋರಿಸ್ ನೋಡ್ರಿ. ಅಯ್ಯ, ಅಲ್ಲಿ ಬಿದ್ದೋಗ್ತು. 1, 2, 3, ಟನ್ ಟಡನ್. ಬರೀ ಕವರ್ ಇದು, ಬರೀ ಕವರ್ ಅಲ್ಲ, ಇದ್ರೊಳಗೆ ಏನು ತಂದೀನಿ ನೋಡ್ರಿ. ನಾಳೆಗೆ ಸಂಡೇ ವಿಡಿಯೋ ಮಾಡೋದು ಪವಿಂದು. ನೋಡ್ರಿ ಅಂತಂದು ಯಾಕಣ್ಣ ಎಲ್ಲಿ? ಇಲ್ಲ ನೋಡ್ರಿ ಈಗ ಟನ್ ಟಡನ್. ಇದು ಟೊಂಕಕ್ಕೆ ಹಾಕ್ಯಂತಾರಲ್ಲ, ಏನಂತಾರ ಅದಕ್ಕೆ, ಬಾಯಕಾದ ಬರವಲ್ದದ. ಸೇಮ್ ಕಲರ್ ಅದ ನೋಡ್ರಿ ಈಗ ಇದು. ಎಷ್ಟಂದ್ರೆ ಇದು 350 ರೂಪಾಯಿ. ಇದು ಒಂದು ಹೇಳಿದ ವಿಡಿಯೋ ನೋಡ್ತಾನಂತ ಎರಡು ಮೂರು ಸಲ ಹೋದಾಗ ಪರಿಚಯ ಆದ ಹಂಗೆ ದುಕಾನ್ಗೆ ಹೋದಾಗ ಫಾಲೋ ಭೀ ಮಾಡ್ತಾನೆ ನನಗೆ. ಈಗ ಇದು ಎಷ್ಟು? 350. ಮತ್ತೆ ಹೂವು ಬಿ ತಂದೆ ನೋಡ್ರಿ ಇವಾಗ ತಲೆಗಿಟ್ಟಿಗಾಕ. ಮತ್ತೆ ಅವು ಸುಮ್ಮನೆ ದಿನ 50 ರೂಪಾಯಿ ಬಂದು ತರ್ತೀವಿ, ಆಯ್ತು ಬಾಡಿ ಹೋಗ್ತಾವೆ ಹೋಗ್ತೇವೆ, 50 ರೂಪಾಯಿ ತರ್ತೀವಿ, ಬಾಡಿ ಹೋಗ್ತಾವೆ ಹೋಗ್ತೇವೆ. ದಿನ ಎಲ್ಲ ವಿಡಿಯೋ ಇದ್ದಾಗ ನೋಡ್ರಿ ಈಗ ಎಷ್ಟು ಗಾನ ಅವು ಈಗ ಮಸ್ತ್ ಆತಾವ. ಈಗ ಒರಿಜಿನಲ್ ಹೂವು ತರದೇ ಬೇಕಾಗಿಲ್ಲ. ನಾಲ್ಕು ಪೀಸ್ ತೊಂದಿ ನೋಡ್ರಿ. ಇವ 50 ರೂಪಾಯಿ ಒಂದಂದ್ರೆ 30 ರೂಪಾಯಿ ಮಾಡಿದ. ಇವಾಗ 30 30 ರೂಪಾಯಿ. ಇದು 350 ಅಂದನ, 350 ರೂಪಾಯಿ ತೊಗೊಂಡ ನೋಡ್ರಿ ಇಷ್ಟಕ್ಕೆ. ಇದು ಒಂದಕ್ಕೆ ಮತ್ತು ಇವು ಐದು, ಇವು ನಾಲ್ಕಕ್ಕೆ, ನಾಲ್ಕು ನಾಲ್ಕು.
ನೋಡ್ರಿ ಇಷ್ಟು ರೊಕ್ಕ. ಈಗ ಓಲ ಹಾಕ್ಬೇಕು ನೋಡ್ರಿ ಇನ್ನಾಗ ಇದು, ಯಾಕಂದ್ರೆ ದೊಡ್ಡವ್ರ ಸೈಜ್ ಅದ ಇದು, ಪವಿದು ಟೊಂಕ ಸಣ್ಣದದ. ಈಗ ಇಲ್ಲಿ ಹಾಕಿರಲ್ಲ ಓಲ್, ಇದ್ರಂಗೆ ಹಾಕ್ಬೇಕು ನೋಡ್ರಿ ಇಲ್ಲಿಗ. ಇನ್ನು ಈ ಕಡೆ ಮತ್ತೆ ಈ ಕಡೆ ಬಿ ಹಾಕ್ಬೇಕು. ಮಾಲಕ್ ಇದು ವಿಡಿಯೋ ಈಗ ನೋಡಕ್ ಕುಂತಿದ್ರ ಅಂದ್ರೆ ಈಗ ಕಾಟನ್ ಬಿಸಾಕೆ ನೋಡ್ರಿ. ನಮ್ಮ ಮಾಲಕ್ ಬಿ ನೋಡ್ಲತ್ತಿದ್ರ ಅಂದ್ರೆ ನೋಡ್ರಿ, ಈಗ ಎಲ್ಲ ಬಿಸಾಕೆ ನೋಡ್ರಿ. ಇಂದ ಬೇಕಂತ ಬಿಸಾಕೆ, ನನಗೊಂದು ಕೊಡ ಅಂದ, ನಾ ಇಸ್ಕೊಡಲ್ಲ ಅಂತಂದೆ. ಆಯ್ತು ಇಸ್ಕೊಡಲ್ಲ ನಾನು, ಆಯ್ತು ಬಿಸಾಕಿ ಬಿಟ್ಟನ ಎಲ್ಲ ಸಿಟ್ಟು ಬಂದ್ ಕೇಸಿಂದ.
ಅರ್ಧದ ಮೆತ್ತಗೆ ಕಾಟನ್ಗೆ.
ನೋಡ್ರಿ, ಬೇಕಂತ ತಿಂದ ನೋಡ್ರಿ, ಇಂದ ಅಂಚೆ ಭತ್ತ ತಿಂದಂಗ.
ಅರ್ಧ ಮಹೇಶ್ ಪೂರ ಕಾಟನ್ ಸಂಕಟ.
ಹಾಂ.
ಕಾಟನ್ ಪೂರ ಹೋದ. ಅಣ್ಣ, ನಿಮ್ಮ ಜಂಪಿ ಮಲ್ಲಕ.
ನೋಡ್ರಿ ಈಗ ಎಲ್ಲ ಬಿಸಾಕೆ ನೋಡ್ರಿ. ದೀಪಾವಳಿ ಇದ್ದು ನಮ್ಮವು ಈ ಗಿರಾಕಿಗಳಿಗೆ ಬಂದವೆಲ್ಲ ಕೊಡತ್ತಿತ್ತು ಒಂದೊಂದು ಸ್ವೀಟ್ ಅಂತ ಅನ್ಸಿಸ್ತಿರ್ತೀವಿ. ನಮ್ಮ ಮಾಲಕ್ ಅನ್ಸಿಸ್ತಿದ, ನಮಗೊಂದು ಸಿಕ್ತಿತ್ತು. ಇತ್ತು ಕೊಡಲ್ಲ ಅಂತ ಅದಕ್ಕೆ ಸಿಟ್ಟು ಬಂದ್ ಕೇಸಿಂದ ಎಲ್ಲ ಅರ್ಧ ಬಿಸಾಕಲತನ. ಈಗ ನಮ್ಮ ಮಾಲಕ್ ತೋರಿಸ್ತೀನಿ ಇದು ವಿಡಿಯೋ ಇದು ಕೇಸಿಂದ. ಈಗ ಹೆಂಗ್ ಮಾಡ್ತೀವಿ ತೋರಿಸ್ತೀನಿ.
ನನಗೇನು.
ಗಾಡಿ ಬಂದಾಗದ ಅಣ್ಣ.
ಹೊಡಿ ಹೊಡಿ, ಚಾಲ್ ಮಾಡಿ. ನೀ ವಿಡಿಯೋ ಬಂದ್ ಮಾಡು ಒಮ್ಮರೆ.
ನೋಡ್ರಿ ಈಗ ವಿಡಿಯೋ ಬಂದ್ ಮಾಡಿ ಅನ್ನೋ ಕುಂತ ನೋಡ್ರಿ. ಈಗ ನೋಡ್ರಿ, ವಿಡಿಯೋ ಮಾಡಬಾರ್ದು ಅನ್ನೋ ಕುಂತಾರ ನೋಡ್ರಿ. ಇತ್ತಕ್ಕೆ ಎಲ್ಲರೂ ಸಿಟ್ಟು ಮಾಡ್ಕೇರಿತ್ತು ಮ್ಯಾಗ. ಕಾಕ ಚಲೋ ಮುಖ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ಇವಾಗ ನೋಡ್ರಿ ವಿಡಿಯೋ ಮಾಡೋದು ಈಗ ಪವಿಂದ ಅದು ಇವತ್ತು ಆಕೆ ಅಕ್ಕಿ ಬೋಡ್ಸಕ್ಕೆ ಹೊಂಟಾಳ ಅಂತ. ಅದಕ್ಕೆ ಅವ್ರ ಅಪ್ಪಗೆ ಹೇಳ್ಬೇಕು. ಅವ್ರ ಅಪ್ಪ ಹೇಳಿದ್ರೆ ಇರ್ತಾಳೆ ಮನ್ಯಾಗ. ಬೇಕಂತ ನೀವನ್ನ ಮಾಡ್ತಾಳೆ ಆಕಿ. ಈಗ ವಿಡಿಯೋ ಮಾಡೋದ ಹತ್ತಿ ಬಿಡ್ಸೋಕೋದ್ರೆ ಐತಂತ. ಇವತ್ತು ಸಂಡೇ ಅದ, ಇವತ್ತು ಗೊತ್ತದ ವಿಡಿಯೋ ಮಾಡೋದ ಅಂತ ಅಂದ್ರೆ ಹತ್ತಿ ಬಿಡ್ಸೋಕೋತಾಳೆ. ಇವತ್ತು ನೋಡ್ರಿ ಏನು ಮಾಡ್ಲತ್ನಿ ಅಂದ್ರೆ ಗಾಡಿ ಇಲ್ಲ ನೋಡ್ರಿ. ಈಗ ಇದು ಪವಿ ಕಿವ್ಯಾಗ ಹೋಗಲ್ಲ ಇವಾಗ. ಇಷ್ಟು ಪೂರ ಹುಲ್ ದಪ್ಪ ಇವು ತಿರ್ಣಿಕೆ ಹಾಕೋ. ಈ ಜಿಮ್ಕಿ ಇರ್ಬೇಕು, ಮಸ್ತ್ ಕಾಣ್ತದ. ಅದ್ರ ಸಲಾಗಿ ಏನು ಮಾಡಿನಿ ಅಂದ್ರೆ ಆಗ ಇವಾವಲ್ಲ ಇವನ್ ತಗೋ ಒಡಾಕಿನಿ ಒಂದು. ಈಗ ಒಂದು ಒಡಾಕಿ ಈಗ ಇಲ್ಲಿ ನೋಡ್ರಿ, ಈಗ ಈ ಸಣ್ಣದ ಇದು ಸಣ್ಣ ಪೇಕಿ ಕಚ್ಚಿಬಿಟ್ಟಿನಿ ಅದಕ್ಕೆ ನೋಡ್ರಿ. ಯಾಕಂದ್ರೆ ಇವು ಸಣ್ಣ ಹತ್ತು ಹತ್ತು ಹೋಗ್ತವೆ ಕಿವ್ಯಾಗ. ಆಯ್ತು, ಇಲ್ಲಿಂದ ಇದು ಹಾಕಿಬಿಡ್ತೀನಿ ಇದಕ್ಕೆ ರಬ್ಬರ್ದು. ನೋಡ್ರಿ ಈಗ ಇದು ಸೇರಿಸ್ಲತ್ತೀನಿ. ಫೆವಿಕ್ವಿಕ್ ಹಾಕ್ಬೇಕು ಇದು ಫಸ್ಟ್. ಫೆವಿಕ್ವಿಕ್ ಹಾಕಿ ಇದು ಮಾಡಿ.
ನಮ್ಮ ಸ್ವಲ್ಪ ಕೈ ಗಂಟಿಸ್ತ.
ಹ್ಞೂ, ಸತ್ತೋತಿದ್ ನೋಡು. ಚಲೋ.
ಸತ್ತೋತೀನಿ.
ಫೆವಿಕ್ವಿಕ್ ಹಾಕಿನಿ. ಈಗ ಅಂಟಿಕೊಂಡ್ಬಿಡ್ತದೆ ನೋಡ್ರಿ.
ಕೈ ನಡಕ್ತಾವಪ್ಪ ನೀನು. ಅಂಚೆ ಆಯ್ತು ಬರ್ತದ ಅಂತ.
ಅಷ್ಟೇ ಹಾಕಿನಿ. ಮತ್ತು ಇದಕ್ಕೆ ಬಾಕಿನಿ. ಈಗ ಕಿವ್ಯಾಗು ಒಲ್ಲಿ ಇವು ಅಥವಾ ಇವಕ್ಕೆ ಇದು ಹಾಕಿ ಬಿಡ್ತೀನಿ ಇವಾಗ. ಅದು.
ಅಯ್ಯ, ಹೆಂಗೆ ಕಾಣ್ತಲ್ಲ ಗರ್ನು.
ಇವೆರಡು ಹಾಕ್ತೀನಿ ಇವಾಗ.
ಟನ್ ಟಡನ್ ಇಷ್ಟೇ. ಹೆಂಗದ ಐಡಿಯಾ?
ಅಯ್ಯ, ಹೆಂಗ್ ಕಾಣತ್ತಲ್ಲ.
ನೋಡ್ರಿ, ಈಗ ಇದು ಕೈಯಾಗ ಹಿಡ್ಕೊಂಡ್ರಲ್ಲ, ಫೋಟೋ ಇರ್ತದೆ ಅದು. ಅದರ ಫೋಟೋ ಬದಲು ನಾವು ಏನು ಮಾಡ್ಕೊಂತೀವಿ ನೋಡ್ರಿ. ಇದಕ್ಕೆ ಇದು ತರಿಸಿದ್ವಲ್ಲ, ಇದು ಕಟ್ ಮಾಡ್ಕೇಸಿ ಸೇಮ್ ಟು ಸೇಮ್ ಹಂಗೆ ಕಾಣ್ತದೆ ಬಿಳಿ ಇದು ಸಲ. ಇದು ಕಟ್ ಮಾಡ್ತೀನಿ, ಕ್ರಸ್ಟ್ ಮಸ್ತ್ ಆಗ್ತದೆ ಪವಿ ಗಿಡಕ್ಕೆ.
ತೋರ್ಸು.
ನೋಡ್ರಿ, ಪವಿಗೆ ಈಗ ಲಾಸ್ಟಿಗೆ ರೊಕ್ಕ ಕೊಡ್ತೀನಿ ಅಂತ ಹೇಳೋದು. ಈಗ ಅತ್ತಿ ಬಿಡ್ಸಕ್ಕೆ ಹೋತಾಳೆ. ಈಗ 200 ರೂಪಾಯಿ ಬರ್ತದೆ. ಈಗ ಅದೇ 200 ರೂಪಾಯಿ ನಾ ಕೊಡ್ತೀನಿ, ವೀಡಿಯೋ ಮಾಡಕ್ಕೆ ಬಾರ ಅಂತ ಹೇಳಿದೆ. ಅವ್ರಪ್ಪಗೆ ಹೇಳಿನಿ, ಅವರಪ್ಪ ಹೇಳ್ಯಾನ ಹಿಂಗೆ ಸಿಟ್ಟಿಗೇರಿ ನಿಂತ ಅಂತ. ಅಂದ್ರೆ ಬಿ ಮಾಡಬೇಕು. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ತಂದೀವಿ ಈಗ ರೊಕ್ಕ ಖರ್ಚು ಮಾಡಿ ತಂದಿದ್ದು. ಇಷ್ಟೆಲ್ಲ 1000 ರೂಪಾಯಿ ಒಳಗೆ ಹೋಗ್ಯಾವ ಇದಿಷ್ಟಕ್ಕಂದ್ರೆ ಹೂವಕ್ಕೂ ಮತ್ತು ಜಿಮ್ಕಿಗಳಿಗೆ, ಆ ಜಿಮ್ಕಿ ತಯಾರು ಮಾಡಿದ್ದೀವಿ ತಂದಿದ್ದೀವಲ್ಲ. ಮತ್ತು ಇನ್ನೇನು ಸೀರೆ ಆದತ್ತು ನೋಡ್ಬೇಕು. ಆ ಕಡೆ ನಮ್ಮ ಅವ್ವನ ಚಲೋ ಬರ್ಬೇಕಷ್ಟೇ. ನೋಡ್ರಿ, ನಾ ದಿನ ಎದಕ್ಕೆ ಮಾಡಲ್ಲ ಅಂದ್ರೆ ಇದೇ ಕಾರಣಕ್ಕೆ ನೋಡ್ರಿ. ಈಗ ದಿನ ಬೆಳಗ್ಗೆ ಭೀ ಮಾಡ್ಬೋದಿತ್ತು, ರಾತ್ರಿಗೆ ಬಂದು ಭೀ ಮಾಡ್ಬೋದು. ಈಗ ದಿನ ಈಗ ಫೋನ್ ಹಿಡಿಯೋರೇ ಇಲ್ಲ. ಈ ಥರ ಒಂದೇ ದಿನ ಸಂಡೇ ಆಯ್ತಂದ್ರೆ ಈಗ ಒಂದೇ ದಿನ ಆದಲ್ಲ ಅಂತಂದು ಅವ್ರ ಅಪ್ಪಾರು ಭೀ ಕೊಡ್ತಾಳೆ. ಈಗ ಅಪ್ಪವ್ರು ಭೀ ಬಂದ್ರೆ ಭೀ ಬರ್ತದೆ. ಒಂದಿನ ಮಾಡ್ತೀವಿ ಅಂತ ಆ ರೀತಿ. ದಿನ ಅಂದ್ರೆ ಕಳ್ಸಲ್ಲ, ದಿನ ಅಂದ್ರೆ ಯಾರು ಬರಲ್ಲ. ಅದಕ್ಕೆ ಈ ಥರ ದಿನನೇ ಸಂಡೇ ಮಾಡ್ತೀನಿ. ಚಲೋ ದೊಡ್ಡ ದೊಡ್ಡ ಕೇಳ್ತೀನಿ, ಯಾರು ಮಾಡೋಕ್ಕಾಗ್ಲಾರ್ದಂಥದ್ದು, ಮಾಡಿರ್ಲಾರ್ದಂಥದ್ದು. ಒಂದು ವಾರ ಅದಕ್ಕೆ ಎಲ್ಲ ಏನೇನು ಬೇಕು ಎಲ್ಲ ತಯಾರಿ ಮಾಡ್ತೀನಿ. ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಆ್ಯಕ್ಷನ್. ಅದಕ್ಕೆ ಭಾಳ ಲೇಟ್ ಆಗ್ತದೆ ವಿಡಿಯೋ ಮಾಡೋಕ್ಕೆ. ಈಗ ನಂದು ಭೀ ಈಗ ಏನು ಮಾಡೋಕ್ಕಾಗಲ್ಲ. ಈಗ ಎಷ್ಟಾಗ್ತದೆ ಅಷ್ಟು ನಾನು ಕೋಶಿಶ್ ಮಾಡ್ತೀನಿ.
ಎಲ್ಲಿ ಬರ್ತೀವಿ ಅಂತಿದ್ದಿ, ಜಲ್ದಿ ಕರ್ಕೊಂಬರದಲ್ಲ ನೀನು.
ಜಲ್ದಿ ಬರ್ತದವ, ಅಲ್ಲಿ ದರಗತ್ತ ಕಷ್ಟ ಆಗ್ತದ ಅಲ್ಲ.
ಹಿಂಗೆ ಅಂತಿದ್ದಿ. ನಾಳೆ ಬರಲ್ಲ ಇವತ್ತು. ನಿನ್ನೆ ಬಂದು ನಾಳೆ ಬರ್ತಾವ ನಾಳೆ. ಇಷ್ಟೆಲ್ಲ ನಮ್ಮ ಸುತ್ತಲ.
ಇಲ್ಲ, ಎಣದ.
ಹಾಂ.
ಎಣದಾಕಿ.
ಹಂಗಂದ್ರ?
ಹಿಂಗೆ ಎಣಿತೀರಲ್ಲ.
ಎಣ್ಣೆ ಹಾಕ್ಲೆ?
ಹಾ.
ಅಯ್ಯ, ಮೊದಲು ಹೇಳ್ಬೇಕಿಲ್ಲ ನೀನು. ನಾ ಹಂಗೆ ಸಾಕಂದ್ರೆ ಹಂಗೆ ಹಾಕಕತ್ತೀನಿ. ಸರಿ, ನೀನು ಕೈ ಜಗ ಬಿಡು. ಇದು ಹೆಂಗಿರ್ಬೇಕು ನೋಡ್ತಾನ. ನೋಡಪ್ಪ, ಇಟ್ಟಿರ್ಲ ಏನು ಸ್ವಲ್ಪ ತೊಳಿಲೆ.
ಹ್ಞೂ, ಇಲ್ಲಿ ಡಾಬಾ ಬರ್ತದೆ, ಡಾಬಾ.
ಮೊದಲ ಇಲ್ಲಿ ಸೈಡ್ ಹಚ್ಬೇಕು ಮೊದಲು. ಪಿನ್ನ ತಾ, ಪಿನ್ನ ಕರಿ. ದೊಡ್ಡದಿಲ್ಲ ಪಿನ್ನ.
ಅಷ್ಟೇ.
ಅವಾಗ ಎಷ್ಟು ಪಿನ್ನ ತಂದಲ್ಲ ನೀನು?
ಆ ಕಡೆ ಹೋದ್ವಿ ಎಲ್ಲ ಎರಡು ಡಜನ್ ಇತ್ತು.
ನಾಯಿ ಕರ್ಕೊಂಡಾಗ.
ಏ ನೀನ ಮೈಯೆಲ್ಲ ಕೂದಲ ಹಚ್ಕೊಳಕ್ ಸಣ್ಣ ಅದು ಬಿಸಿಲಿಗೆ 5 ನಿಮಿಷ ನಿಂದ್ರಾಗ.
ಇಲ್ಲಿ ನೋಡ್ರಿ, ಈಗ ಒಂಟಿ ನೋಡ್ರಿ ವಿಡಿಯೋ ಮಾಡಕ್ಕೆ ಪವಿ ಬರ್ಲತ್ತಲ್ಲ. ಕಳ್ಳ ಪರ್ಕಿ ಮಾರಕ್ಕೆ ಹೋಗ್ಯಾನ ಅವರಪ್ಪನ ಕೂಡ. ಮನೆಗೆ ಯಾರಿಲ್ಲ ನೋಡ್ರಿ, ನಮ್ಮ ಅವ್ವ ಒಬ್ಬಾಕಿನ ಇರ್ತಾಳೆ ನೋಡ್ರಿ. ಸೇಮ್ ಹಂಗೆ ಕಾಣಕತ್ತ ಪೋಯ್ ಫೋಟೋ ತೆಗಿಂತೀರಿ, ಸೇಮ್ ಟು ಸೇಮ್ ಹಂಗೆ. ಅಲ್ಲಿ ಹೊಲ್ದ ಬಲ್ಲಿ ಚಲೋ ಬರ್ತದೆ ದರ್ಗದ ಬಲ್ಲಿ, ಯಾಕಂದ್ರೆ ಗಿಡ ಪಿಡ ಇರ್ತವೆ ಅಲ್ಲಿ. ನೋಡ್ರಿ ಈಗ ಕಳ್ಳ ನೋಡ್ರಿ ಇಲ್ಲಿ. ಕಳ್ಳ ಪವಿ ನೋಡ ಹೆಂಗ್ ಕಾಣಕಂತಾಳ, ಚಲೋ ಕಾಣಕಂತಾಳ. ಇತ್ತು ಸಿಟ್ಟಿತ್ತು, ನಾನ್ ಬಿ ಚಲೋ ಕಾಣಲ್ಲ ಒಂದೇ ಸಮೇತ.
ಅಪ್ಪ ಎಲ್ಲದ? ಅಪ್ಪ ಹತ್ಕೊಂಡ್ ಯಾರ
ನೀ ಇಲ್ಲೇ ನಿಂತ.
ಯಾರ ಬಂದ್ರ ಕಡಿಯೋದು ಗ್ಲೇಶ್.
ಯಪ್ಪ, ಕಡ್ದಾಗ ನೀನ್ ಮತ್ತೆ ಜಗಳ ಆಡ್ತಾರ ನೋಡು.
ಕರೆ ಕರೆ ಕಡ್ತೀವಿ ಚೂಬಕಾದು.
ಕಚೇರಿಗೆ ಹೋಯ್ತಾರ ನೋಡ್, ಕಚೇರಿ. ಪರಿಕೆ ಇಲ್ಲ ಯಾಕೆ?
ಹಾ,
ಟಾಟಾ, ಓತಿ ಓತಿ, ಟೈಮ್ ಆಗ್ತದ.
ಎಲ್ಲಿಗೆ ಹೊಂಟ್ರಿ? ನೋಡ್ರಿ, ಇಲ್ಲಿ ಬಾಜಾರ್ಕ್ ಬಂದೀವಿ ನೋಡ್ರಿ. ಬಾಜಾರ್ಕ್ ಬಂದೀವಿ ನೋಡ್ರಿ. ನಮ್ಮ ಕಾಕ ಟಿಕ್ಲಿ ದೊಡ್ಡ ದೊಡ್ಡ ಟಿಕ್ಲಿ ಇರ್ತಾವಲ್ರಿ, ಯಾವ ತಕ್ಲಾಕತ್ತಾನ ನೋಡ್ರಿ.
ಈಗ ಟಿಕ್ಕಳಿ ತಕೊಂತೀವಿ ನೋಡ್ರಿ, ಯಾಕಂದ್ರೆ ಪವಿಗೆ ಹಚ್ಚಿ ಆಗ್ತಿದ್ದಿದ್ದಲ್ಲ ಮೂರ್ ಅಂತ.
ಇದು ಹಚ್ಕೋಬೇಕಮ್ಮಿ ಯಪ್ಪ, ಇದ್ಯಾಕೆ?
ಈ ಸುಮ್ಮನೆ ಮನ್ಯಾಗ ಎಮರ್ಜೆನ್ಸಿ. ಈಗ ಮತ್ತೆ ಒಂದೇ ಸ್ವಲ್ಪ ಚಿಲ್ಲರ್ ಇಲ್ಲ ಅಂತ 100 ರೂಪಾಯಿ ನೋಟ್ ಕೊಟ್ಟಿವಿ.
ಇದು ಹಚ್ಕೋ.
ಚಿಲ್ಲರ್ ಇದ್ರೆ ಚಲೋ ಆತು. ನೋಡ್ರಿ, ಈಗ ಬಾಳೆಹಣ್ಣು ಬಿ ತಕೊಂತೀವಿ ನೋಡ್ರಿ, ಯಾಕಂದ್ರೆ ಈಗ ಇಬ್ರು ಹೊಂಟಿವಲ್ಲ, ಈಗ ಹಸು ಐತಂದ್ರೆ ತಿನ್ನಕ್ ಬರ್ತದೆ. ಬಿಸಿಲು ಬಿದ್ದದ ನೋಡ್ರಿ, ಯಾಕಂದ್ರೆ ಚಲೋ ಐತಿ ನೋಡ್ರಿ. ಪೆಟ್ರೋಲ್ ಹಾಸ್ಕೊಂಡ್ ಹೋಗ್ಬೇಕು ನಾವು. ಪೆಟ್ರೋಲ್ ಹಾಸ್ಕೊಂಡ್ ಹೋಗಂಬ್ರಿ. ಎಲ್ಲ ಈ ಕಡೆ ಎಲ್ಲ ಹೋಗಾರ ಕುಂದಾರ ನೋಡ್ರಿ, ಎಲ್ಲರೂ ನಮಗೆ ನೋಡ್ತಾರೆ. ಸಂಡೆ ಸಂಡೆ ವಿಡಿಯೋ ಮಾಡಕ್ ಹೋದ್ವಿ ಅಂದ್ರೆ, ಯಾಕಂದ್ರೆ ಅವ್ರಿಗೆ ಗೊತ್ತಾಗ. ಹಾಸ್ಕೊಂಡ್ ಹೋಗಂಬ್ರಿ. ಇಲ್ಲಿ ನೋಡ್ರಿ, ಈಗ ಮುಂದಕ್ಕೆ ಇಷ್ಟು, ಹಿಂದೆ ನೋಡ್ರಿ ಇಷ್ಟು. ನೋಡ್ರಿ, ಈಗ ಬಾಳೆಹಣ್ಣು ತಿನ್ನಕ್ ಕುಂತೀವಿ ನೋಡ್ರಿ. ಬಾಳೆಹಣ್ಣು ತಂದಿವಲ್ಲ, ಯಾಕಂದ್ರೆ ಈಗ ಕಿಲ್ಲೆ ಮಾಡೋದದ, ಹಾಕಿದ ಹೂವಿದಾಗ ಮಾಡೋದದ. ಒಂದ್ ಎರಡು ಸೀನ್ ಮಾಡ್ಗೇಸಿಂದ ಆ ಕಡೆ ಮುಂದಕ್ಕೆ ಕವಳಿದ ಗದ್ದೆ ಬಿಲ್ಲ ಹೋಯ್ತು ನೋಡ್ರಿ. ಇದಕ್ಕೊಂದು ಇನ್ನೊಂದು ಫೋನ್ ಇತ್ತಂದ್ರೆ ಚಲೋ ಆತಿತ್ತು ನೋಡ್ರಿ. ಎರಡು ಫೋನ್ ಅವ ನಂಬಲ್ಲಿ. ಯಾಕಂದ್ರೆ ಈಗ ಇದು ಸಾಂಗ್ ಹಚ್ತೀನಿ, ಇದು ಒಂದು ಇದು ಈ ಫೋನ್ಲಿ ರೆಕಾರ್ಡ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಇನ್ನೊಂದು ಫೋನ್ ಇತ್ತಂದ್ರೆ ಬ್ಲಾಗಿಂಗ್ ಚಾಲ್ ಆಗ್ತಿತ್ತು. ಇಲ್ಲಿಗ ಇದಕ್ಕೆ ಇಡುತ್ತಿದೆ ಬ್ಲಾಗ್ ಚಾಲ್ ಮಾಡಿ ಚಾಲ್ ಮಾಡ್ತೀವಿ, ಈ ಕಡೆ ರೆಕಾರ್ಡ್ ತಾನೇ ಆಗ್ತಿತ್ತು ಅದು. ನಾವು ಹೆಂಗೆ ಹೆಂಗೆ ಮಾಡ್ತೀವಿ ಹಂಗಂಗಿಲ್ಲ, ನಿಮಗೆ ಗೊತ್ತಾಗ್ತಿತ್ತು ಹೆಂಗೆ ಹೇಳ್ತೀನಿ ನಾ ಹೆಂಗಿಲ್ಲ ಅಂತ. ಆದಷ್ಟು ಇದ್ರಲ್ಲಿಂತ ಮಾಡೋಕೆ ಟ್ರೈ ಮಾಡ್ತೀವಿ ರೀ.